ನಾನು ಮಂಜುನಾಥ್, ಆಲೂರು ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಹಾಗೂ VSSN ಬ್ಯಾಂಕಿನ ಅಧ್ಯಕ್ಷರು. ಈಗ ಈ ಏನು News 81 ನನ್ನ ಸ್ನೇಹಿತನಾದ ಪ್ರಶಾಂತ್ ಗೌಡ ಹಾಗೂ ಸ್ನೇಹಿತರು ಸೇರಿ ಈ ಚಾನಲ್ ನಿರ್ಮಾಣ ಮಾಡಿ ಇಂದಿಗೆ 2 ವರ್ಷ, ಎರಡನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀರಾ. ಈ ದಾಪುಗಾಲಿಕ್ತಾ ಇರೋದ್ರಿಂದ ಈಗಾಗಲೇ ಹೆಚ್ಚು ಪ್ರಚಲಿತವಾಗಿದೆ ಈ ಚಾನಲ್ಲು. ಇನ್ನೂ ಮುಂದೆ ಹೆಚ್ಚಿನ ಒಂದು ಅಭಿವೃದ್ಧಿ ಆಗಲಿ ಹಾಗೂ ಹೆಚ್ಚು ಜನ ನೋಡುವಂತಾಗಲಿ, ಹೆಚ್ಚು ಜನ ಕೇಳುವಂತಾಗಲಿ, ಈ ಚಾನಲ್ಲು ಹೆಚ್ಚು ಪ್ರಚಲಿತವಾಗಿ, ವಿದ್ಯುನ್ಮಾನವಾಗಿ ಅತಿ ಎತ್ತರಕ್ಕೆ ಬೆಳೀಲಿ ಅಂತ ಆ ಭಗವಂತನಲ್ಲಿ ಬೇಡುತ್ತಾ, ಈ ಶುಭ ಸಂದರ್ಭದಲ್ಲಿ ಆ ಭಗವಂತ ಇವ್ರಿಗೆಲ್ಲ ರೀತಿಯ ಶಕ್ತಿ ಕೊಡಲಿ ಅಂತ ಹಾರೈಸುತ್ತೇನೆ.